ಪ್ರತಿದಿನ ಒಂದೊಂದು ವಿಚಾರವನ್ನು ಎತ್ಕೊಂಡು ಅದರ ಆಳ ಅಗಲಗಳನ್ನು ಪರಿಚಯಿಸುವಂಥದ್ದೇ bigdebate. ಇವತ್ತು ನಾವು ಎತ್ಕೊಂಡಿರುವಂಥ ಸಂಗತಿ ವೈದ್ಯರ ರಾಜೀನಾಮೆಯ ಬಗ್ಗೆ. ವೈದ್ಯರು ನಾವು ರಾಜೀನಾಮೆ ಕೊಡ್ತೀವಿ, ಜೊತೆಗೆ ಪ್ರತಿಭಟನೆಯನ್ನು ಕೂಡ ಮಾಡ್ತೀವಿ ಅಗತ್ಯ ಬಿದ್ದರೆ ಅನ್ನುವಂಥ ಎಚ್ಚರಿಕೆಯನ್ನು ಪದೇ ಪದೇ ಸರ್ಕಾರಕ್ಕೆ ರವಾನಿಸ್ತಾನೆ ಇದ್ರು. ಆದರೂ ಕೂಡ ಸರ್ಕಾರ ಯಾಕೋ ಸ್ವಲ್ಪ ನಿಧಾನಗತಿಯನ್ನು ತೋರಿಸ್ತು. ಆದರೆ ಇದ್ದಕ್ಕಿದ್ದ ಹಾಗೆ ಎಚ್ಚೆತ್ತುಕೊಳ್ತು ಸರ್ಕಾರ. ನೇರವಾಗಿ ಹೇಳ್ತು, ಸರ್ಕಾರ ಇದೆ ಅನ್ನೋದನ್ನು ನಾವು ವೈದ್ಯರಿಗೆ ತೋರಿಸ್ತೀವಿ, ರಾಜೀನಾಮೆ ಕೊಟ್ಟರೂ ಕೂಡ ಪರವಾಗಿಲ್ಲ, ಒಂದು ಪರ್ಯಾಯ ವ್ಯವಸ್ಥೆಯನ್ನು ಮಾಡ್ತೀವಿ ಎನ್ನುವಂಥದ್ದು. ಈ ಪರ್ಯಾಯ ವ್ಯವಸ್ಥೆಯನ್ನು ಮಾಡೋದಿರಲಿ, ಸ್ಥಿತಿಗತಿಗಳೇನು ಆಸ್ಪತ್ರೆಗಳಲ್ಲಿ, ಜನ ಸಾಯ್ತಾ ಇದ್ದಾರೆ, ಇಲ್ಲಿ ಪ್ರತಿಭಟನೆ ಆಗ್ಬೋದು, ರಾಜೀನಾಮೆ ಪ್ರಹಸನಗಳಾಗ್ಬೋದು, ಜೊತೆಗೆ ಸರ್ಕಾರ ಕಣ್ಣೊರೆಸುವಂಥ ತಂತ್ರಗಳು ತಂತ್ರಗಾರಿಕೆಗಳು ಕೂಡ ಆಗಬಹುದು. ಇದೇನಾ ಒಂದು ವ್ಯವಸ್ಥೆ? ಇದೇ ಈಗಿನ ವಿಶೇಷ ಕಾರ್ಯಕ್ರಮ, ಅದು ವೈದ್ಯರಿಗೆ ಸರ್ಜರಿ. ಬನ್ನಿ ಇದ್ರ ಬಗ್ಗೆ ಮಾತನಾಡೋಣ. ಡಾಕ್ಟರ್ ರವೀಂದ್ರ ನಮ್ಮ ಜೊತೆಗಿದ್ದಾರೆ, ಗೌರವಾಧ್ಯಕ್ಷರು, karanataka ರಾಜ್ಯ ವೈದ್ಯಾಧಿಕಾರಿಗಳ ಸಂಘ. ಗೋ ಮಧುಸೂದನ್ ಜಿ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ, ವಿಧಾನ ಪರಿಷತ್ ಸದಸ್ಯರು, ಬಿಜೆಪಿ ಮುಖಂಡರು. ವೀರಭದ್ರಯ್ಯ ನಮ್ಮ ಜೊತೆಗಿದ್ದಾರೆ, ಅಧ್ಯಕ್ಷರು, karanataka ರಾಜ್ಯ ವೈದ್ಯಾಧಿಕಾರಿಗಳ ಸಂಘ. ಇದೆಲ್ಲದರ ಜೊತೆಗೆ ಯು ಟಿ ಖಾದರ್ ನಮ್ಮ ಜೊತೆಗೆ ನೇರ ಸಂಪರ್ಕಕ್ಕೆ ಬರ್ತಾರೆ, ಆರೋಗ್ಯ ಸಚಿವರು. ಜೊತೆಗೆ ಶರಣ್ ಪ್ರಕಾಶ್ ಪಾಟೀಲ್ ನಮ್ಮ ಜೊತೆಗೆ ನೇರ ಸಂಪರ್ಕಕ್ಕೆ ಬರ್ತಾರೆ, ವೈದ್ಯಕೀಯ ಶಿಕ್ಷಣ ಸಚಿವರು. ಇಷ್ಟು ಜನರ ಜೊತೆ ನಾನು ಚರ್ಚೆ ಮಾಡ್ತೀನಿ. ಆದರೆ ಅದಕ್ಕಿಂತ ಮೊದಲು ಈ ವೈದ್ಯರು ಮತ್ತೆ ಸರ್ಕಾರದ ನಡುವಿನ ಜಟಾಪಟಿಯ ಹಿನ್ನೆಲೆಯಲ್ಲಿ ವ್ಯವಸ್ಥೆ ಅನ್ನುವಂಥದ್ದು ಹದಗೆಟ್ಟೋಗಿದೆ. ಮೊದಲೇ ನಮ್ಮಲ್ಲಿ ಎಲ್ಲ ಸರಿ ಇದ್ದೇನೆ, ವೈದ್ಯರಿಲ್ಲ, ವ್ಯವಸ್ಥೆಗಳಿಲ್ಲ. ಇನ್ನಿಂಥ ಸಂದರ್ಭದಲ್ಲಿ ಏನಾದರೂ ಪ್ರತಿಭಟನೆಗಳಿದು ಬಿಟ್ರೆ, ರಾಜೀನಾಮೆಗಳಿದು ಬಿಟ್ರೆ ಏನಾಗಬಹುದು ಸ್ಥಿತಿ? ಬನ್ನಿ ಹಾಗಾದರೆ. ಸೊ ಇದೆಲ್ಲ ನಡೀತಿರುವಂಥ ಸಂದರ್ಭದಲ್ಲಿ ಏನೇನಾಗಿದೆ ಅದರ ವಿವರಗಳನ್ನು ನಿಮಗೆ ತೋರಿಸುವಂಥ ಒಂದು ಪ್ರಯತ್ನವನ್ನು ನಾನೀಗ ಮಾಡ್ತಾ ಇದ್ದೀನಿ. ಚಿತ್ರದುರ್ಗದ ಆಸ್ಪತ್ರೆಯನ್ನು ನಾವು ನೋಡ್ತಾ ಇದ್ದೀವಿ. ವೈದ್ಯರ ರಾಜೀನಾಮೆ ಹಿನ್ನೆಲೆಯಲ್ಲಿ ಸೂಕ್ತ ಸಮಯಕ್ಕೆ ಚಿಕಿತ್ಸೆ ಸಿಗದೆ ಗರ್ಭಿಣಿ ತನ್ನ ಹಸುಗೂಸನ್ನು ಕಳ್ಕೊಂಡಿದ್ದಾಳೆ. ಚಿತ್ರದುರ್ಗದ ಭರಮಸಾಗರದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಈ ಘಟನೆ ನಡೆದಿದೆ. ಚಿಕಿತ್ಸೆ ಸಿಗದೆ ರೇಣುಕಮ್ಮ ಅನ್ನುವಂಥವರ ಒಂದು ಗಂಡು ಮಗು ಸಾವನ್ನಪ್ಪಿದೆ. ರೇಣುಕಮ್ಮ ಕೋಡಿ ರಂಗವನಹಳ್ಳಿ ಮೂಲದವರಾಗಿದ್ದಾರೆ. ವೈದ್ಯರ ರಾಜೀನಾಮೆಯಿಂದಾಗಿ ಮಗುವನ್ನ ಕಳ್ಕೊಂಡಿದ್ದಾರೆ. ನೋಡಿ, ಒಬ್ಬ ತಾಯಿ ಒಂದು ಮಗುವನ್ನೇ ಕಳ್ಕೊಳ್ಳೋಷ್ಟು ಮಟ್ಟಿಗೆ ಹೋಗ್ಬಿಡುತ್ತೆ, ತಂದುಬಿಡುತ್ತೆ ನಮ್ಮ ವ್ಯವಸ್ಥೆ ಅಂತಂದರೆ ಇನ್ನೆಂಥ ಸ್ಥಿತಿ ಇರಬೇಕು ಅಂತ. ಜೀವ ಹೋಗಬಾರ್ದು ಅಂತ ಅಷ್ಟೊಂದು ಔಷಧಿಗಳನ್ನ ಕಂಡುಹಿಡಿದಿರುವಂಥದ್ದು, ಜೀವ ಹೋಗಬಾರ್ದು ಅನ್ನೋ ದೃಷ್ಟಿಯಿಂದಲೇ ಎಲ್ಲ ವ್ಯವಸ್ಥೆಗಳನ್ನು ಸರ್ಕಾರ ಮಾಡ್ತಿರುವಂಥದ್ದು, ಕೋಟಿಗಟ್ಟಲೆ ಸುರಿದು ಹಿಂಗೆ ಜೀವ ತೆಗಿಯೋಕೆ ಇಂಥ ವ್ಯವಸ್ಥೆಗಳಿರೋದು.
ನೋಡಿ, ಜ್ವರದಿಂದ ಬಳಲ್ತಾ ಇದ್ದ ಹತ್ತು ವರ್ಷದ ಬಾಲಕಿ ನಾವು ನೋಡ್ತಾ ಇದ್ದೀವಿ. ಆಕೆಯ ಮುದ್ದು ಮುಖವನ್ನು ಕೂಡ ನೋಡ್ತಾ ಇದ್ದೀವಿ ಆ ಫೋಟೋದಲ್ಲಿ. ಸೂಕ್ತ ಚಿಕಿತ್ಸೆ ಸಿಗದೆ ಸಾವನ್ನಪ್ಪಿದಾಳೆ. ರಾಮನಗರದಲ್ಲಿ ನಡೆದಿರುವಂಥ ಘಟನೆ ಇದು. ರಾಮನಗರದ ಗುಡೇಮಾರನಹಳ್ಳಿಯ ಬಾಲಕಿ ರಮ್ಯಾ ಸೂಕ್ತವಾದಂತಹ ಚಿಕಿತ್ಸೆ ಸಿಗದೆ ಇವತ್ತು ಮೃತಪಟ್ಲು. ಜ್ವರದಿಂದ ಬಳಲ್ತಾ ಇದ್ಲು ಮೊದಲನೇ ಬಾಲಕಿ. ಈಕೆನ ಆಸ್ಪತ್ರೆ ಸೇರಿಸ್ತಾರೆ. ಆದರೆ ಯಾರಿದ್ದಾರೆ? ರಾಜೀನಾಮೆ ಪ್ರಹಸನಗಳು ನಡೀತಾ ಇದ್ವಲ್ಲ, ಇಂಥ ಸಂದರ್ಭದಲ್ಲಿ ಚಿಕಿತ್ಸೆ ಕೊಡುವಂಥವ್ರು ಯಾರು? ಹೀಗಾಗಿ ಈ ಹುಡುಗಿ ಸಾವನ್ನಪ್ಪಿದ್ದಾಳೆ. ಇನ್ನು ಚಿಕ್ಕಬಳ್ಳಾಪುರದಿಂದ ಒಂದು ಘಟನೆ ಬಂದಿದೆ, ಒಂದು ಸ್ವಲ್ಪ ಭಿನ್ನವಾಗಿರುವಂಥದ್ದು ಇದು. ಇಲ್ಲಿ ಯಾವ ಸಾವು ನೋವು ಸಂಭವಿಸಿಲ್ಲ ಫಾರ್ಚುನೇಟ್ಲಿ. ಚಿಕ್ಕಬಳ್ಳಾಪುರದ ಜಿಲ್ಲಾಸ್ಪತ್ರೆಯಲ್ಲಿ ನಿನ್ನೆ ವೈದ್ಯರಿರಲಿಲ್ಲ. ಪ್ರಸೂತಿಗೆ ಅಂತ ಶಿಡ್ಲಘಟ್ಟ ತಾಲೂಕಿನ ಅನಿತಾ ಅನ್ನುವಂಥವರು ಅಡ್ಮಿಟ್ ಆಗಿದ್ರು. ಇದ್ದಕ್ಕಿದ್ದ ಹಾಗೆ ವೇದನೆ ಶುರುವಾಯಿತು. ಪಾಪ ಗೊತ್ತಾಗಲ್ಲ ನೋಡಿ ಆ ನೋವುಗಳಿಗೆ, ತಾಯಂದ್ರ ನೋವುಗಳಿಗೆ. ಡಾಕ್ಟರ್ ಸ್ಟ್ರೈಕಲ್ಲಿದ್ದಾರೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅಥವಾ ಸರ್ಕಾರ ಇನ್ನೂ ಅವ್ರ ಜೊತೆಗೆ ಮಧ್ಯಸ್ಥಿಕೆ ವಹಿಸ್ಬಿಟ್ಟು ಇನ್ನೊಂದು ಅವರಿಗೆ ಸಮಾಧಾನ ಮಾಡ್ತಾ ಇದೆ. ಇದು ಯಾವುದು ಕೂಡ ಅರ್ಥ ಆಗಲ್ವಲ್ಲ. ಹೀಗಾಗಿ ವೇದನೆ ಶುರುವಾಯಿತು. ಶುರುವಾದ ತಕ್ಷಣ ಆಕೆ ತೀವ್ರವಾಗಿ ಬಳಲಿಕ್ಕೆ ಶುರುವಾದ್ಲು. ವೈದ್ಯರಿಲ್ಲದ ಕಾರಣ ಸ್ವತಃ ದಾದಿಯರೇ ಡೆಲಿವರಿ ಮಾಡಿಸಿದರು. ಭಾಳ ಗಮನಿಸಬೇಕಾದಂಥ ಸಂಗತಿ ಇದು. ಸೊ ಇನ್ನೂ ಈ ರೀತಿಯ ಘಟನಾವಳಿಗಳು ಮುಂದುವರೆದ್ರೆ, ಯಾಕಂದರೆ ಈಗಿನ ಒಂದು ತಿಂಗಳು ಸಮ್ ಟೈಮ್ ಕೊಟ್ಟಿದ್ದಾರೆ ಡಾಕ್ಟರ್ಗಳು, ಓಕೆ, ಆದರೆ ಇದಕ್ಕೂ ಏನಾದರೂ ಸರಿಯಾಗದೇ ವ್ಯವಸ್ಥೆ ಅನ್ನುವಂಥದ್ದು ಅವ್ಯವಸ್ಥೆಯ ಕಡೆ ತಿರ್ಕೊಂಬಿಟ್ರೆ ಜನರನ್ನು ರಕ್ಷಣೆ ಮಾಡುವಂಥವ್ರು ಯಾರು? ಒಂದು ಜೀವ ತೆಗಿತಿರಲ್ಲ, ಆ ಜೀವಕ್ಕೆ ಬೆಲೆ ಅನ್ನುವಂಥದ್ದು ಗೊತ್ತಿದೆಯಾ? ಇದು ನನ್ನ ಪ್ರಶ್ನೆ. ಸೊ ಈ ಪ್ರಶ್ನೆ ಇಟ್ಕೊಂಡೆ ನಾನು ಇವತ್ತು ಚರ್ಚೆ ಮಾಡ್ತಾ ಇದ್ದೀನಿ. ಯಾಕಂದರೆ ಸರ್ಕಾರದ ಪ್ರತಿನಿಧಿಗಳಿದ್ದಾರೆ ಯು ಟಿ ಖಾದರ್ ಅವರು. ನನ್ನ ಮನ್ ಮನ್ ಮನ್ಮೊನ್ನೆ ತಾನೇ ಅವರಿಗೆ ಒಂದು ಫೇಸ್ ಟು ಫೇಸ್ ಕಾರ್ಯಕ್ರಮದಲ್ಲಿ ಇದನ್ನು ಕೇಳಿದ್ದೆ ನಾನು. ಇದೆಲ್ಲ ಆದಮೇಲೆ ಎಷ್ಟು ಅವ್ಯವಸ್ಥೆಗಳಾಗುತ್ತೆ, ಏನೋ ಅದನ್ನೆಲ್ಲ ಸರಿಪಡಿಸ್ತೀರಾ ಅಂತ, ಎಲ್ಲ ವ್ಯವಸ್ಥೆನ ಮಾಡ್ತೀವಿ ನಾವು ಅಂತ ಹೇಳಿದರು. ಆದರೆ ಇಷ್ಟೆಲ್ಲ ಆದಮೇಲೂ ಕೂಡ ಈ ರೀತಿ ಸಾವು ನೋವುಗಳು ಹೆಂಗೆ ಸಂಭವಿಸ್ತವೆ ಖಾದರ್ ಅವರೇ? ನಾನು ಕೇಳ್ತೀನಿ. ಖಾದರ್ ಕೂಡ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಇಷ್ಟಕ್ಕೂ ವೈದ್ಯರ ಬೇಡಿಕೆಗಳು ಅನ್ನುವಂಥದ್ದು ಏನು? ಹಾಗಾದರೆ ಜನಗಳ ಜೀವ ತೆಗೆಯಷ್ಟರ ಮಟ್ಟಿಗೆ ಸರ್ಕಾರ ಮತ್ತು ವೈದ್ಯರ ನಡುವೆ ಜಟಾಪಟಿಗಳು ಹೋಗ್ತವೆ ಅನ್ನೋದಾದರೆ ಏನು ಬೇಡಿಕೆಗಳು ಅವ್ರದ್ದು? ಬನ್ನಿ, ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಗಳನ್ನು ಮಾತ್ರ ನಾನು ತೋರಿಸ್ತಾ ಇದ್ದೀನಿ. ಜಿಲ್ಲಾಸ್ಪತ್ರೆ ವೈದ್ಯಕೀಯ ಶಿಕ್ಷಣ ಇಲಾಖೆಗೆ ಹಸ್ತಾಂತರ ಆಗಬಾರದು. ಇದಕ್ಕೆ ಬೇರೆ ಬೇರೆ ಕಾರಣಗಳಿದೆ. ಆ ಕಾರಣಗಳೇನು ಅನ್ನೋದನ್ನು ನಾನು ಈ ಸಂಘದವರಿದ್ದಾರೆ, ಅವ್ರ ಜೊತೆ ಚರ್ಚೆ ಮಾಡ್ತೀನಿ ಕಾರಣಗಳೇನು ಅಂತ. ಇನ್ನು ತಾಲೂಕು ಮತ್ತು ಜಿಲ್ಲಾಸ್ಪತ್ರೆಗಳಲ್ಲಿ ತುರ್ತು ಚಿಕಿತ್ಸಾ ವೈದ್ಯರ ಹುದ್ದೆಯನ್ನು ಸೃಷ್ಟಿ ಮಾಡಬೇಕು. ಇದೇ ಯು ಟಿ ಖಾದರ್ ಅವರು ನಾನು ಫೇಸ್ ಟು ಫೇಸ್ ಕಾರ್ಯಕ್ರಮ ಮಾಡಿದಂಥ ಸಂದರ್ಭದಲ್ಲಿ ಕೇಳಿದರು, ರಂಗನಾಥ್ ಅವರೇ ನೀವು ಕೇಳಿ, ನೀವು ದಯವಿಟ್ಟು ಈ ವೈದ್ಯರು ಯಾವ್ಯಾವ ಬೇಡಿಕೆಗಳನ್ನು ಇಟ್ಟಿದ್ದಾರೆ, ಅದು ಯಾವುದಾದ್ರೂ ಸಮಾಜಮುಖಿ ಬೇಡಿಕೆಗಳಿದೆಯಾ, ಒಂದಾದರೂ ಉಪಯೋಗ ಆಗುವಂಥ ಬೇಡಿಕೆಗಳಿದೆಯಾ ಕೇಳಿ ಅನ್ನುವಂಥದ್ದು ಕೇಳೋಕ್ಕೋಸ್ಕರನೇ ಇಬ್ಬಿಬ್ಬರನ್ನು ಕುಡ್ಕೊಂಡು ನಾನಿವತ್ತು.
ಅವ್ರು ಕೇಳಿರುವಂಥದ್ದು, ತಾಲೂಕು ಮತ್ತು ಜಿಲ್ಲಾಸ್ಪತ್ರೆಗಳಲ್ಲಿ ತುರ್ತು ಚಿಕಿತ್ಸಾ ವೈದ್ಯರ ಹುದ್ದೆಯನ್ನು ಸೃಷ್ಟಿ ಮಾಡಬೇಕು, ಗುತ್ತಿಗೆ ಆಧಾರದ ವೈದ್ಯರ ಸೇವೆಯನ್ನ ಖಾಯಂ ಮಾಡಬೇಕು. ಇನ್ನೊಂದು ಇದು, ಬಹಳಷ್ಟು ಜನ ಇದರ ಗುತ್ತಿಗೆ ಆಧಾರದ ಮೇಲೆ ಇರುವಂಥ ವೈದ್ಯರು, ಅಂಥವರ ಸೇವೆಯನ್ನ ನೀವು ಖಾಯಂ ಮಾಡಿ ಅನ್ನುವಂಥದ್ದು. ವೇತನ ಪಿಂಚಣಿಗೆ ಗುತ್ತಿಗೆ ಸೇವಾವಧಿಯನ್ನು ಪರಿಗಣಿಸಬೇಕು ಸಹಜವಾಗಿಯೇ. ಇನ್ನು ವೈದ್ಯರ ವೈದ್ಯರ ಕರ್ತವ್ಯ ಮತ್ತು ಹೊಣೆಗಳ ಕೈಪಿಡಿಯನ್ನು ಸಿದ್ಧಪಡಿಸಬೇಕು. ಇದೇನು ಇವ್ರನ್ನೇ ಕೇಳಬೇಕು, ನಾನು ಕೇಳ್ತೀನಿ ನಂತರ. ಜಿಲ್ಲಾ ಆಹಾರ ಸುರಕ್ಷತಾ ಅಧಿಕಾರಿಗಳನ್ನಾಗಿ ವೈದ್ಯರನ್ನೇ ನೇಮಿಸಬೇಕು ಅನ್ನುವಂಥದ್ದು ಇನ್ನೊಂದು. ವೈದ್ಯಕೀಯ ಕಾಲೇಜು ಅಧ್ಯಾಪಕರು ಮತ್ತು ಸರ್ಕಾರಿ ವೈದ್ಯರ ವೇತನ ತಾರತಮ್ಯ ನಿವಾರಣೆ ಆಗಬೇಕು. ಇವರು ಕೇಳ್ತಿರೋದ್ರಲ್ಲಿ ಒಂದು ಅರ್ಥ ಇದೆ ಪಾಪ. ವೈದ್ಯಕೀಯ ಕಾಲೇಜು ಅಧ್ಯಾಪಕರು ಮತ್ತು ಸರ್ಕಾರಿ ವೈದ್ಯರು ಎಂಥ ಸ್ಥಿತಿ ಅಂತಂದರೆ, ತಮಿಳುನಾಡಿನಲ್ಲಿ ಇಂಥ ಸ್ಥಿತಿ ಇಲ್ಲ. ಎರಡೂ ಇಲಾಖೆಗಳೇನಿದೆಯಲ್ಲ, ಆ ಎರಡೂ ಇಲಾಖೆಗಳನ್ನು ಅವರು ಒಂದು ಮಾಡಿಬಿಟ್ಟಿದ್ದಾರೆ. ಅವರು ಇಲ್ಲಿಯವರು ಅಲ್ಲಿಗಾದರೂ ಹೋಗ್ಬೋದು, ಅಲ್ಲಿಯವರು ಇಲ್ಲಿಗಾದರೂ ಹೋಗ್ಬೋದು. ಅಂದರೆ ಆರೋಗ್ಯ ಖಾತೆ ಮತ್ತು ವೈದ್ಯಕೀಯ ಶಿಕ್ಷಣ ಸಚಿವ ಖಾತೆ ಇದೆಯಲ್ಲ, ಅವೆರಡೂ ಕೂಡ ಒಂದನೇ ಆ ಸಂಸ್ಥೆಗಳು, ಇಲಾಖೆಗಳು. ಹೀಗಾಗಿ ಇಷ್ಟೊಂದು ಗೊಂದಲ ಅನ್ನುವಂಥದ್ದಲ್ಲಿ ಖಂಡಿತವಾಗಲೂ ಇಲ್ಲ ಅಲ್ಲಿ. ನೋಡಿ ಎಂಥ ದುರವಸ್ಥೆ ನಮ್ಮದು ಅಂತಂತಂದ್ರೆ, ವೈದ್ಯಕೀಯ ವೈದ್ಯಕೀಯ ಕಾಲೇಜು ಅಧ್ಯಾಪಕರು ಮತ್ತು ಸರ್ಕಾರಿ ವೈದ್ಯರ ವೇತನ ತಾರತಮ್ಯ ಏನು ಕೇಳ್ಬೋದು ನೀವು? ಏನು ವೈದ್ಯರ ತಾರತಮ್ಯಗಳು ಹಾಗಾದರೆ? ಅಧ್ಯಾಪಕರು ಮತ್ತು ಸರ್ಕಾರಿ ವೈದ್ಯರ ವೇತನ ತಾರತಮ್ಯ ಅನ್ನುವಂಥದ್ದು ಏನು? ಆಶ್ಚರ್ಯ ಆಗ್ಬೋದು ನಿಮಗೆ. ನೋಡಿ, ಆರೋಗ್ಯ ಇಲಾಖೆಯಲ್ಲಿ ಹದಿಮೂರು ವರ್ಷ ಸೇವೆ ಸಲ್ಲಿಸಿದಂಥ ಒಬ್ಬ ಡಾಕ್ಟ್ರು ಎಪ್ಪತ್ತೊಂದು ಸಾವಿರ ರೂಪಾಯಿ ವೇತನವನ್ನು ಪಡಿತಾನೆ. ಅದೇ ಮೆಡಿಕಲ್ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಇದ್ದರೆ ನೀವು, ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಏನಾದರೂ ಇದ್ರಿ ನೀವು ಅಂತಂತಂದರೆ ಅದು ಒಂದು ಲಕ್ಷದ ಮೂವತ್ತೆಂಟು ಸಾವಿರ ರೂಪಾಯಿ ವೇತನವನ್ನು ಪಡಿತಾನೆ. ಯಾರಿಗಾದ್ರೂ ಹೊಟ್ಟೆ ಉರಿ ಅಲ್ವಾ? ನಮ್ಮಲ್ಲಿ ಎಂಥ ಒಂದು ವ್ಯವಸ್ಥೆ ಇದೆ ಅಂತಂತಂದರೆ, ಈ ಈ ಡಿ ಸಿಗಳಿಗೂ ಎಸ್ ಪಿಗಳಿಗೂ ಆಗುವಂಥ ಜಟಾಪಟಿಗಳನ್ನು ಗಮನಿಸ್ತೀರಿ ನೀವು. ಎಲ್ಲರೂ ಒಂದೇ ಓದ್ ಬಂದಿರ್ತಾರೆ, ಒಂಚೂರು ಮಾರ್ಕ್ಸ್ ತಗೊಂಡ್ರು ಡಿ ಸಿಗಳಾಗ್ಬಿಡ್ತಾರೆ, ಸ್ವಲ್ಪ ಕಡಿಮೆ ತಗೊಂಡ್ರೆ ಎಸ್ ಪಿಗಳಾಗ್ಬಿಡ್ತಾರೆ. ಅದು ಸೇವಾವಧಿಯ ಕೊನೆಯ ತನಕ ಇರುತ್ತೆ ಅವ್ರ ಜಟಾಪಟಿಗಳು ಅಂತ. ಎಲ್ಲರೂ ಒಂದೇ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಅದೊಂದು ಭಾಗ್ಯ ಅದು ಜಿಲ್ಲೆದು. ಅಂಥದ್ರಲ್ಲಿ ಒಂದೇ ಓದ್ ಬಂದಿರುವಂಥವ್ರು, ಒಂದೊಂದು ಡಿಪಾರ್ಟ್ಮೆಂಟಲ್ಲಿ ಅಷ್ಟೇ ಸರ್ವಿಸ್ ಆಗಿರುವಂಥವ್ರು, ಒಬ್ಬ ತಗೊಳ್ಳುವಂಥದ್ದು ಎಪ್ಪತ್ತೊಂದು ಸಾವಿರ, ಮತ್ತೊಬ್ಬ ತೆಗೆದುಕೊಳ್ಳುವಂಥದ್ದು ಒಂದು ಲಕ್ಷದ ಮೂವತ್ತೆಂಟು ಸಾವಿರ. ಹೊಟ್ಟೆವರಿ ಅಲ್ವಾ? ಹೀಗಾಗಿ ಹಲವಾರು ಡಿಮ್ಯಾಂಡ್ಗಳನ್ನು ವೈದ್ಯರು ಇಟ್ಟಿದ್ದಾರೆ, ಇದನ್ನು ಸರಿಪಡಿಸಿ ಅಂತ ಸರ್ಕಾರ ಈ ನಿಟ್ಟಿನಲ್ಲಿ ಯೋಚನೆಯನ್ನು ಮಾಡ್ತಾ ಇದೆ, ಚಿಂತನೆಯನ್ನು ಮಾಡ್ತಾ ಇದೆ. ಇನ್ನು ವೈದ್ಯರ ವೇತನ ಪರಿಷ್ಕರಣೆ ಬಗ್ಗೆ ಸರ್ಕಾರ ತೀರ್ಮಾನ ಕೊಟ್ಟಿದೆ. ವಿತ್ತ ಸಚಿವಾಲಯದ ಒಪ್ಪಿಗೆ ಅಷ್ಟೇ ಬರಬೇಕು. ಒಂದು ಪಕ್ಷ ಅಷ್ಟು ಬಂತು ಅಂತಂದ್ರೆ ಎಷ್ಟು ಆಗಬಹುದು ಅದರ ಬಗ್ಗೆ ನಾನು ನಂತರ ನಿಮಗೆ ತಿಳಿಸ್ತೀನಿ. ಬನ್ನಿ, ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ ಶರಣ್ ಪ್ರಕಾಶ್ ಪಾಟೀಲ್, ಮಾನ್ಯ ವೈದ್ಯಕೀಯ ಶಿಕ್ಷಣ ಸಚಿವರು. ಶರಣ್ ಪ್ರಕಾಶ್ ಪಾಟೀಲ್, ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ರೇ, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ಹಾಂ, ನಮಸ್ಕಾರ.
ಎಸ್, ಯು ಟಿ ಖಾದರ್ ನಮ್ಮ ಜೊತೆಗಿದ್ದಾರೆ, ಆರೋಗ್ಯ ಸಚಿವರು. ಯು ಟಿ ಖಾದರ್ ಬಗ್ಗೆ ಒಂದು ಮಾತನ್ನು ಹೇಳಲೇಬೇಕು. ಯು ಟಿ ಖಾದರ್ ಇರೋದ್ರಲ್ಲಿ ಇರುವಂಥ ಸಚಿವರಲ್ಲಿ ಬಹಳ ಆಕ್ಟಿವ್ ಆಗಿ ಓಡಾಡುವಂಥ ಕೆಲವೇ ಸಚಿವರುಗಳಲ್ಲಿ ಇವರಿಬ್ಬರು ಕೂಡ, ಶರಣ್ ಪ್ರಕಾಶ್ ಪಾಟೀಲ್ ಮತ್ತು ಯು ಟಿ ಖಾದರ್ ಅವರ ಹೆಸರುಗಳನ್ನ ಸೇರಿಸಲೇಬೇಕು ನಾವು. ಯು ಟಿ ಖಾದರ್ ಬಹಳ ಉತ್ಸಾಹದಿಂದ ಓಡಾಡ್ತಾ ಇದ್ದಾರೆ. ಆದರೆ ಎಷ್ಟರ ಮಟ್ಟಿಗೆ ಬೇರೆ ಬೇರೆ ಇಲಾಖೆಯಿಂದ ಅವರಿಗೆ ಬೆಂಬಲ ಸಿಗ್ತಾ ಇದೆ, ಬಹಳ ವೆರಿ ಇಂಪಾರ್ಟೆಂಟ್ ಸಂಗತಿ ಅದು. ಇದನ್ನು ಗಮನಿಸಬೇಕು ನಾವು. ಯು ಟಿ ಖಾದರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ನಿಮ್ಮ ಜೊತೆ ಬಹಳಷ್ಟು ಮಾತಾಡಿದ್ದೀನಿ ನಾನು ಇವತ್ತು. ಇನ್ನು ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ ರವೀಂದ್ರ ರವೀಂದ್ರ ಗೌರವಾಧ್ಯಕ್ಷರು, ಕರ್ನಾಟಕ ರಾಜ್ಯ ವೈದ್ಯಾಧಿಕಾರಿಗಳ ಸಂಘ. ಡಾಕ್ಟರ್ ರವೀಂದ್ರ, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ವೀರಭದ್ರಯ್ಯ ನಮ್ಮ ಜೊತೆಗಿದ್ದಾರೆ, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ವೈದ್ಯಾಧಿಕಾರಿಗಳ ಸಂಘ. ವೀರಭದ್ರನವರೇ, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಬಿಜೆಪಿಯ ಹಿರಿಯ ನಾಯಕರು ಗೋ ಮಧುಸೂದನ್ ನಮ್ಮ ಜೊತೆಗಿದ್ದಾರೆ. ಗೋ ಮಧುಸೂದನ್ ಜಿ, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ನನ್ನ ಚರ್ಚೆ ಆರಂಭ ಆಗ್ತಾ ಇದೆ. ನಾನು ಡಾಕ್ಟರ್ ರವೀಂದ್ರ ಅವರಿಗೆ ನಾನು ಆರಂಭದಲ್ಲಿ ಕೇಳ್ತಾ ಇದ್ದೀನಿ, ಸ್ವಾಮಿ ನೀವು ನೋಡ್ತಾ ಇದ್ದೀರಿ, ಇಬ್ರು ಮೃತಪಟ್ಟರು, ಒಬ್ರು ಚಿತ್ರದುರ್ಗದವರು, ಮತ್ತೊಬ್ರು ರಾಮನಗರದವರು. ಬಹುಶಃ ನಿಮ್ಮ ಏನು ಬೇಡಿಕೆಗಳಿದ್ವು, ನಿಮ್ಮ ಹೋರಾಟ ಏನಿತ್ತು, ಅದಕ್ಕೆ ಸೂಕ್ತವಾದಂಥ ಉತ್ತರ ಸಿಕ್ತು. ಇಬ್ರು ಸತ್ತರು ನೋಡಿ.
ಇಲ್ಲ, ಜೀವ ಹೋಗಿರೋದ್ರ ಬಗೆಗೆ ಬೆಲೆ ಕಟ್ಟಕ್ಕಾಗದೇ ಇರುವಂಥ ಜೀವ ಮೊದಲನೇದು.
ಹ್ಮ್
ಎರಡು ವಿಭಿನ್ನವಾದ ವಿಚಾರಗಳು.
ಅಲ್ಲ, ನಾನೇ ನಾನು ಯಾಕೆ ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಪರವಾಗಿಲ್ಲ, ಇಬ್ರು ಸತ್ತರಲ್ಲ, ಇನ್ನು ಸರ್ಕಾರದ ಮೇಲೆ ಒತ್ತಡ ಹೆಚ್ಚಾಗುತ್ತೆ, ಸರ್ಕಾರ ನಿಮ್ ನೆರವಿಗೆ ಬರುತ್ತೆ, ಹೆಲ್ಪ್ ಮಾಡುತ್ತೆ ಬಿಡಿ.
ಹೇಳ್ತೀನಿ ಹೇಳ್ತೀನಿ ಇಲ್ಲ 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 ಆ ಮಟ್ಟದ ಆ ಆ ಮಟ್ಟದ ಧೂರ್ತತನ ನಮಗಿಲ್ಲ. ಸಾವಿನ ಮೇಲೆ ಸೌಧ ಕಟ್ಟುವಂತ ಕೆಟ್ಟ ಮನಸ್ಥಿತಿಯವರಲ್ಲ ನಾವು.
ಎಸ್, ಹಂಗನ್ನೋದಾದ್ರೆ ಸರ್ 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 ಹಂಗ ಹಂಗನ್ನೋದಾದ್ರೆ ರವೀಂದ್ರ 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 ಹಂಗನ್ನೋದಾದ್ರೆ ನೀವು ಹಂತ ಹಂತವಾಗಿ ನೀವು ಪ್ರತಿಭಟನೆಗಳನ್ನು ಮಾಡಬೇಕಾಗಿತ್ತು.
ಒಂದು ನಿಮಿಷ ಹೇಳ್ತೀನಿ. ಇಲ್ಲ ಇಲ್ಲ ಇದಕ್ಕೆ ಮುಂಚಿತವಾಗಿ ಈ ಎರಡು ಈ ಎರಡರದ್ದು ಗೊತ್ತಿರ್ಬೇಕು ನಿಮ್ಗೆ.
ರಾಜೀನಾಮೆ ಪರ್ವ ಅನ್ನುವಂಥದ್ದಿದೆಯಲ್ಲ, ಎಸ್, ಒಂದು ಆಸ್ಪತ್ರೆಯಲ್ಲಿ ಏನಾದರೂ ಐದು ಜನ ಇದ್ದಾರೆ ಅನ್ನೋದಾದ್ರೆ ಅದರಲ್ಲಿ ಹೆಂಗ್ ಗೊತ್ತಾ, ಈ ವಾರ ಒಬ್ರು ಕೊಡ್ತಾರೆ, ಮುಂದಿನ ವಾರ ಮತ್ತೊಬ್ರು ಕೊಡ್ತಾರೆ, ಅದ್ರ ಮುಂದಿನ ವಾರ ಮಗದೊಬ್ರು ಕೊಡ್ತಾರೆ. ಹಂಗ ಮಾಡಿದ್ರೆ ನಾವು ಒಪ್ತಾ ಇದ್ವಪ್ಪ, ಹಂಗ ಮಾಡ್ತಾ ಇಲ್ಲ.
ಬಹುಶಃ ಇರ್ಬೋದೇನೋ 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 ಅದು ನಮ್ಗೆ ಹೊಳಿದೇ ಇರ್ಬೋದು. ನಾನು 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 ನಿಜವಾಗ್ಲೂ ಒಪ್ಕೋತೀನಿ.
ಹ್ಮ್
ಆದರೆ ಎರಡೂ ಆಸ್ಪತ್ರೆಗಳ ಪರಿಸ್ಥಿತಿನ ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಒಂದು, ರಾಮನಗರದೇನು ಇಶ್ಯೂ ಹೇಳ್ತಾ ಇದ್ದೀರಿ, ಅದು ನನಗೆ ಇವತ್ತು ಈಗಷ್ಟೇ ನನಗೆ ಗೊತ್ತಾಗ್ತಿದೆ, ನನಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಆದರೆ ಅಲ್ಲಿ ವೈದ್ಯರಿದ್ದಾರೆ. ಈ ಭರಮಸಾಗರದ ಇಶ್ಯೂ ಇದೆಯಲ್ಲ, ಚಿತ್ರದುರ್ಗ ಭರಮಸಾಗರದ್ದು, ಭರಮಸಾಗರದಲ್ಲಿ ಈಗಾಗಲೇ ಎರಡು ಮೂರು ತಿಂಗಳಿಂದ ಡಾಕ್ಟರ್ ಇಲ್ಲ, ಖಾಲಿ ಇದೆ ಅದು. ವೈದ್ಯರೇ ಇಲ್ಲ ಅಲ್ಲಿ ಭರಮಸಾಗರದಲ್ಲಿ, ವೈದ್ಯರೇ ಇಲ್ಲ ಭರಮಸಾಗರದಲ್ಲಿ.
ಹ್ಮ್ ರಾಮನಗರದಲ್ಲಿ
ರಾಮನಗರದಲ್ಲಿ ಆ ದಿವಸ ಅವ್ರು ಏನಾಗಿದ್ದಾರೆ ನನ್ನ ಮಾಹಿತಿ ಇಲ್ಲದೆ ನಾನು ಮಾತಾಡೋ ಚೆನ್ನಾಗಿರಲ್ಲ.
ಓಕೆ, ನಾನೀಗ ನಾನು ನಾನೇ ಕೇಳ್ತೀನಿ ಹಾಗಾದ್ರೆ, ಭರಮಸಾಗರದಲ್ಲಿ ವೈದ್ಯರೇ ಇಲ್ಲ ಅಂದಮೇಲೆ ಭರಮಸಾಗರದಿಂದ ಚಿತ್ರದುರ್ಗ ಎಷ್ಟು ದೂರ ಆಗುತ್ತೆ ಸರ್? ಶಿರಾ ಎಷ್ಟು ದೂರ ಆಗುತ್ತೆ ಡಾಕ್ಟರ್ ರವೀಂದ್ರ ಅವರೇ?
ಚಿತ್ರದುರ್ಗದಲ್ಲಿ ಡಾಕ್ಟರ್ ಇದ್ದಾರೆ. ಚಿತ್ರ
ಆದ್ರೆ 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 ಕೇಳಿ, ಯಾವ ನಂಬಿಕೆ ಮೇಲೆ ಹೋಗ್ಬೇಕು ಚಿತ್ರದುರ್ಗಕ್ಕೆ?
ಇಲ್ಲ, ಖಂಡಿತ ಖಂಡಿತ ನಾವು ಎಮರ್ಜೆನ್ಸಿ ಎಮರ್ಜೆನ್ಸಿ ಸರ್ವಿಸಸ್ಗೆ ಅಂತ ನಾವು ಒಬ್ರು ಇಬ್ರು ಡಾಕ್ಟರ್ಗಳನ್ನ ಬಿಟ್ಟು ಬಂದಿದ್ದೀವಿ.
ಈ ಕಡೆ ಯಾವ ನಂಬಿಕೆ ಮೇಲೆ ಶಿರಾಕ್ ಬರ್ಬೇಕು ಅವರು? Please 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 Ravindraji, no no no, ದಯವಿಟ್ಟು ನಾನು ನಾನು ಹೇಳ್ತಾ ಇದ್ದೀನಿ ನಾನು ಹೇಳ್ತಾ ಇದ್ದೀನಿ ಈ ಸಾವಿಗೆ ನೀವು ಕಾರಣ, ಈ ಸಾವಿಗೆ ಸರ್ಕಾರ, ಸರ್ಕಾರದ ಪ್ರತಿನಿಧಿಗಳು ಕಾರಣ.
ಖಂಡಿತ ಇಲ್ಲ, ಖಂಡಿತ ಇಲ್ಲ. ಆಗೋದ್ ಬೇಡ, ಹಂಗೆ ಆಗಿದ್ದಿದ್ರೆ ಇಡೀ ರಾಜ್ಯದಲ್ಲಿರೋ ನೂರ ಎಪ್ಪತ್ತೈದು ತಾಲೂಕುಗಳಲ್ಲೂ ಈ ತರದ ಘಟನೆಗಳು ಜರುಗಬೇಕಾಗಿತ್ತು. ಇರ್ಬೋದೇನೋ ಇರ್ ಇರ್ಬೋದೇನೋ ನಾವು ಕಾರಣ ಅಂತ ಅನ್ನೋದಾದ್ರೆ ಆ ಪಾಪದ ಹೊರೆನ ಸಂಪೂರ್ಣವಾಗಿ ನಾನು ಹೊತ್ಕೋತೀನಿ.
ಹೆಂಗೆ?
ನಾನೇ ಕಾರಣ ಅನ್ನೋದಾದ್ರೆ ಸಂಪೂರ್ಣವಾಗಿ ನಾನು ಹೊರೆನ ಹೊತ್ಕೋತೀನಿ. ಕಾರಣ ಹೇಳ್ತೀನಿ, ನಾವು ಇಟ್ಟಿರೋ ಡಿಮ್ಯಾಂಡ್ಗಳಲ್ಲಿ ಅದು ಒಂದಿದೆ ಪ್ರಗಣ, ನೀವು ಅದನ್ನು ಗಮನಿಸಬೇಕು.
ಆ ಡಿಮ್ಯಾಂಡಲ್ಲಿ recruitment of the medical officers ಅದೂ ಇದೆ. ಖಾಲಿ ಇರೋ ಎಲ್ಲ ಹುದ್ದೆಗಳನ್ನು ಫಿಲಪ್ ಮಾಡಬೇಕು. ಇದು ಈಗಿರೋರು ಒಬ್ಬರನ್ನೇ ನಾವು ದೂರಕ್ಕೆ ಸಾಧ್ಯ ಇಲ್ಲ. ನಾವು ಹತ್ತು ವರ್ಷಗಳಿಂದ ರೆಕ್ರೂಟ್ಮೆಂಟ್ ಆಗಿಲ್ಲ ಮೆಡಿಕಲ್ ಆಫೀಸರ್ಸ್ದು.
ಫೈನ್ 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 ನಿಮ್ಮ ಜೊತೆ
ಈಗ ಈ ಈ ಖಾಲಿ ಇರೋ ಹುದ್ದೆಗಳಿಂದ ವರ್ಷಾನ್ಗಟ್ಲೆಯಿಂದ ಎಷ್ಟು ಜನ ಸತ್ತಿರ್ಬೋದು.
ಓಕೆ ಓಕೆ ನಿಮ್ಮ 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 ಜೊತೆ ಚರ್ಚೆ ಮಾಡ್ತೀನಿ ನಾನು. ಯು ಟಿ ಖಾದರ್ ಅವರೇ, ಗಮನಿಸ್ತಾ ಇದ್ದೀರಿ ತಾವು ಡಾಕ್ಟರ್ ರವೀಂದ್ರ ಅವ್ರು ಹೇಳಿದಂಥ ಮಾತನ್ನ ನೋಡಿ. ಇಬ್ಬಿಬ್ರು ಸತ್ತೋಗ್ತಾರೆ ಸರ್, ನಮಗೇನು ಅನ್ಸೋದೇ ಇಲ್ಲ ನಮಗೆ. ಯಾಕಂದ್ರೆ ಸಾವುಗಳು ನಮ್ಮನೇಲಿ ಸಂಭವಿಸಿಲ್ಲ ನೋಡಿ, ನಮ್ಮ ನಮ್ಮ ಬಂಧು ಬಳಗದವರೆಲ್ಲ ನೋಡಿ, ನಮ್ಮ ಪ್ರೀತಿ ಪಾತ್ರರಲ್ಲ ನೋಡಿ, ಯಾರೋ ಬಡಪಾಯಿಗಳು ಸತ್ತರು ಬಿಡಿ, ನಮಗೇನಾಗಬೇಕು?
ಇಲ್ಲ, ನಿಮ್ಮ ನಿಮ್ಮ ಕಾಳಜಿ ಖಂಡಿತ ನಮ್ಮ ಅರ್ಥ, ನಮ್ಗೆ ಕೂಡ ಅಷ್ಟೇ ಇವತ್ತು ಬೇಸರ ಇದೆ. ಬಹುಶಃ ಯಾವ ಭರಮಸಾಗರದಲ್ಲಿ ಯಾವುದು ವಿಚಾರ ಆಗಿದೆ ಅದರ ಬಗ್ಗೆ ಎನ್ಕ್ವೈರಿ ಮಾಡಿದ್ದೇನೆ. ಬಹುಶಃ ಅಲ್ಲಿ ಬೆಳಿಗ್ಗೆ ಬಂದಂಥ ಸಂದರ್ಭದಲ್ಲಿ ಡಾಕ್ಟರ್ ಅಲ್ಲಿ ಇಲ್ಲದಿರುವಂಥದ್ದು, ಬಹುಶಃ ಅದು ನರ್ಸ್ನವರು ಎನಿಮಿಕ್ ಪ್ರಾಬ್ಲಮ್ ಇದೆ ಅಥವಾ ಬೇರೆ ಶಿಫ್ಟ್ ಮಾಡಿ ಅಂತೂ ಕೂಡ ಒಂಬತ್ತುವರೆ ಗಂಟೆಯಲ್ಲಿ ಗೊಂದಲದ ಕಾರಣ ಬಹುಶಃ ಇವತ್ತು ಆತ ಮಗುವನ್ನು ಕಳ್ಕೊಂಡ ಪರಿಸ್ಥಿತಿ ಆಗಿದೆ. ಈಗಾಗಲೇ ನಮ್ಮ ಇಲಾಖೆಯಿಂದ ಬಹುಶಃ ಅಲ್ಲಿ ಡಾಕ್ಟರ್ ಇಲ್ಲ ಅಂತ ಬಹುಶಃ ನನಗೆ ಈಗ ರವೀಂದ್ರ ಹೇಳುವಾಗ ಮಾತ್ರ ಗೊತ್ತಾಗಿದೆ. ನಾನು ಡೈರೆಕ್ಟರ್ ಹತ್ರ ಮಾತಾಡುವಾಗ ಬಹುಶಃ ಡಾಕ್ಟರ್ ಅಲ್ಲಿ ಇದ್ದರು, ಅವರು ಸಿ ಎಲ್ ಲೀವ್ ಹಾಕಿ ಕಡೆ ಅಲ್ಲಿಯೂ ಇಲ್ಲ, ಅವರು ಇಲ್ಲಿಗೂ ಬರಲಿ ಈಗ ಬೆಂಗಳೂರಿಗೆ.
ಹ್ಮ್
ಯಾವ್ದು ಯಾರೇ ಇರಲಿ ಡಾಕ್ಟರ್ ಜವಾಬ್ದಾರಿ ಅವನಿಗೆ ತಕ್ಷಣ ಇಲಾಖೆ ನೋಟಿಸನ್ನು ಕಳಿಸಬೇಕು, ಖಂಡಿತವಾದ ಕ್ರಮಕ್ಕೆ ಎನ್ಕ್ವೈರಿ ಮಾಡೇ ಮಾಡ್ತೇವೆ ಅಂತ ಹೇಳಿಕ್ಕೆ ಇಚ್ಛಿಸ್ತೇನೆ.
ಹ್ಮ್ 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 ಸರ್, ಎಷ್ಟು ಎಷ್ಟು ಸ್ಟ್ರೈಕ್ಗಳಾಗಬೇಕು, ಎಷ್ಟು ರಾಜೀನಾಮೆ ಪ್ರಾಸನಗಳಾಗಬೇಕು, ನೀವು ಎಷ್ಟು ಸರಿ ಸಂಧಾನ ಮಾಡಬೇಕು, ಎಷ್ಟು ಜನ ಸಾಯ್ಬೇಕು? ನೇರವಾದ ಪ್ರಶ್ನೆ.
ಅಲ್ಲ, ನಮ್ಮ ಉದ್ದೇಶ ಯಾರು ಕೂಡ ಸಾಯಬಾರ್ದಂತ ಹೇಳಿಕೊಂಡು ಅದಕ್ಕಾಗಿ ಇವತ್ತು ಒಂದು ವರ್ಷದ ಉದ್ದಗಲಕ್ಕೂ ಇವತ್ತು ನೋಡಿಕೊಂಡು ಸಮಸ್ಯೆ ಏನಿದೆ ಅಂತ ಅದಕ್ಕೆ ಪರಿಹಾರ ಕಾಣಲಿಕ್ಕೆ ನಾವು ಇವತ್ತು ತಯಾರಾಗಿ ನಿಂತಿದ್ದೇವೆ.
ಹ್ಮ್ ಹ್ಮ್
ಅದಕ್ಕೆ ಅನುಗುಣವಾಗಿ ಏನೆಲ್ಲ ಸಮಸ್ಯೆ ಇದೆ, ಇವತ್ತು ವೈದ್ಯರ ಕೊರತೆ ಮತ್ತು ವೈದ್ಯರನ್ನು ಇವತ್ತು ಸರ್ಕಾರಿ ಇಲಾಖೆಯಲ್ಲಿ ಆಕರ್ಷಿಸಿಕೊಳ್ಳಲು ಅದಕ್ಕೆ ಬೇಕಾಗುವಂಥ ವೇತನ ಹೆಚ್ಚಳ ಅಥವಾ ಈ ರೀತಿಯಲ್ಲಿ ಇನ್ನಿತರ ನ್ಯಾಯಯುತವಾದ ಬೇಡಿಕೆಯನ್ನು ಯಾವುದು ಕೊಟ್ಟಿದ್ದಾರೆ ಅದು ಸಕಾರಾತ್ಮಕವಾಗಿ ಸ್ಪಂದಿಸಿ ನನ್ನಿಂದಾಗುವಂತಹಕ್ಕೆ ನಾನು ಈಗಾಗಲೇ ಇಪ್ಪತ್ನಾಲ್ಕು ತಾರೀಕು ಮೀಟಿಂಗ್ ಮಾಡಿದಾಗ ಹೇಳಿದ್ದೇನೆ. ಆಗದಿದ್ದದನ್ನು ನಾನು ಇಪ್ಪತ್ತೆಂಟನೇ ತಾರೀಕಿಗೆ ನಾನೇ ನಿಮ್ಮ ಜೊತೆ ಬಂದು ನಾವು ಜೊತೆಯಲ್ಲಿ ಮುಖ್ಯಮಂತ್ರಿಗಳ ಮತ್ತು ಇನ್ನಿತರ ಚರ್ಚೆ ಮಾಡಿಕೊಡೋ ಮಾತನ್ನು ನಾನು ಹೇಳಿದ್ದೆ.
ಹ್ಮ್ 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 ಹ್ಮ್
ಬಹುಶಃ ಇದು ಯಾಕೆ ಸಕಾರಾತ್ಮಕ ಎಲ್ಲ ಸಮಸ್ಯೆಯನ್ನು ಬಗೆಹರಿಸಬೇಕಂತ ಕಾರಣದಿಂದ ಬಹುಶಃ ಹತ್ತು ವರ್ಷ ಹನ್ನೊಂದು ವರ್ಷದಿಂದ ಆಗದಿದ್ದದ್ದು ನನಗೆ ಒಂದೇ ವರ್ಷದಲ್ಲಿ ಆಗಬೇಕಂತ ಹೇಳಿ ಕೂಡ ಇವತ್ತು ಆ ಶಕ್ತಿಯನ್ನು ಕೂಡ ದೇವರು ಕೊಡಲಿಲ್ಲ.
ಹ್ಮ್ ನಿಜ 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 ಹ್ಮ್
ಆದ ಕಾರಣ ನಮ್ಮ ಪ್ರಾಮಾಣಿಕವಾದ ಪ್ರಯತ್ನ ನಾವು ಜೊತೆ ಸೇರಿಕೊಂಡು ಸಕಾರಾತ್ಮಕವಾಗಿ ನಾವು ತೀರ್ಮಾನಕ್ಕೆ ನಾವು ಬದ್ಧರಾಗಿದ್ದೇವೆ.
ಹ್ಮ್
ಆದಷ್ಟು ಬೇಗ ಈ ಒಂದು ನೇಮಕಾತಿಯ ಬಗ್ಗೆ ಮತ್ತು ವೇತನ ಮತ್ತು ಇನ್ನಿತರ ಕೆಲವೊಂದು ಬೇಡಿಕೆ ನಾವು ಕೇಳಿದ್ರೆ ಎಲ್ಲ ಬೇಡಿಕೆಗಳು ಕೂಡ ಕೆ ಬಹಳಷ್ಟು ಸುಲಭವಾಗಿ ಮಾಡುವಂಥ ಬಹಳಕ್ಕೆ ನಾಲ್ಕೈದು ಬೇಡಿಕೆಗಳು ಮಾತ್ರ ಟೆಕ್ನಿಕಲ್ ಸಮಸ್ಯೆ ಇರುವಂಥದ್ದು.
ಓಕೆ.
ಆದ ಕಾರಣ ನಾವು ಜೊತೆಗೆ ಆದಷ್ಟು ಬೇಗ ಮುಗಿಸ್ತೇವೆ.